ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಂದು ಕಡೆಯಿಂದ ಭಾರತ ಮತ್ತು ಪಾಕಿಸ್ತಾನ ನಡುವೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಮತ್ತೊಂದು ಕಡೆಯಿಂದ ಭಾರತೀಯ ಸೇನೆ ನಮ್ಮ ದೇಶದ ಒಳಗಡೆ ಇರುವಂತ ಉಗ್ರರನ್ನ ಕ್ಲೀನ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಎರಡನೇ ದಿನ ಇವತ್ತು, ಅಂದ್ರೆ ನಿನ್ನೆ. ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಂದು ಕಡೆಯಿಂದ ಭಾರತ ಮತ್ತು ಪಾಕಿಸ್ತಾನಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಮತ್ತೊಂದು ಕಡೆಯಿಂದ ಸೇನೆ ಉಗ್ರರ ವಿರುದ್ಧದ ತನ್ನ ಕಾರ್ಯಾಚರಣೆಯನ್ನ ಇನ್ನಷ್ಟು ತೀವ್ರಗೊಳಿಸಿದೆ. ಅದರಲ್ಲೂ ಕೂಡ ನಮ್ಮ ದೇಶದ ಒಳಗಡೆ ಇದ್ಕೊಂಡು ಇಲ್ಲಿಯ ಅನ್ನವನ್ನ ತಿಂದು ಇಲ್ಲಿಯ ನೆಲದಲ್ಲೇ ಬೆಳೆದು ದೇಶಕ್ಕೆ ಯಾರ್ಯಾರು ದ್ರೋಹವನ್ನ ಬಗೆತಿದ್ದಾರೋ ಅಂಥವರನ್ನ ಹುಡುಕಿ ಹುಡುಕಿ ಹೊಡೆದಾಕಲಾಗ್ತಾ ಇದೆ. ಹದಿನಾಲ್ಕು ಉಗ್ರರನ್ನ ಹಿಟ್ಲಿಸ್ಟ್ ಮಾಡಲಾಗಿತ್ತು, ಅದರಲ್ಲಿ ಮೂವರನ್ನ ಎನ್ಕೌಂಟರ್ ಮಾಡಲಾಗಿತ್ತು. ಇದೀಗ ಮತ್ತೊಮ್ಮೆ ಅಂದ್ರೆ ಇವತ್ತು ಮತ್ತೆ ಮೂವರು ಉಗ್ರರನ್ನ ಎನ್ಕೌಂಟರ್ ಮಾಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಡಿಯೋ ಕೂಡ ಬಿಡುಗಡೆ ಆಗಿದೆ. ಸೇನೆಯವರೇ ವಿಡಿಯೋವನ್ನ ರಿಲೀಸ್ ಮಾಡಿದ್ದಾರೆ. ಅದಾದ ಬಳಿಕ ನಾನು ಉಳಿದ ವಿಚಾರಕ್ಕೆ ಬರ್ತೀನಿ. ಮೊದಲು ಆ ವಿಡಿಯೋವನ್ನ ಗಮನಿಸ್ತಾ ಹೋಗೋಣ. ಮೊದಲ ವಿಡಿಯೋವನ್ನ ಗಮನಿಸ್ತಾ ಇದ್ದೀರಿ, ಯಾವ ರೀತಿಯಾಗಿ ಸೇನೆಯ ಕಾರ್ಯಾಚರಣೆ ನಡೀತು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಡ್ರೋನ್ ಕ್ಯಾಮೆರಾವನ್ನ ಬಳಸಿ ಈ ಕಾರ್ಯಾಚರಣೆಯನ್ನ ಮಾಡಲಾಗಿದೆ. ನೀವಿಲ್ಲಿ ದೃಶ್ಯದಲ್ಲಿ ಗಮನಿಸ್ತಿರುವ ರೀತಿಯಲ್ಲಿ ನೋಡಿ, ಒಂದು ಪ್ರದೇಶದಲ್ಲಿ ಈತ ಅಡಗಿ ಕುಳಿತುಕೊಂಡಿದ್ದ. ಬಹಳ ಅಚ್ಚರಿಯ ಸಂಗತಿ ಏನಪ್ಪಾ ಅಂದ್ರೆ, ಸಾಕಷ್ಟು ವರ್ಷಗಳಿಂದ ಇವರೆಲ್ಲರೂ ಕೂಡ ಇಲ್ಲೇ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಸ್ಥಳೀಯರು ಇವರಿಗೆ ಸಹಕಾರವನ್ನ ಕೊಡ್ತಾ ಇದ್ದಾರೆ. ಅನ್ನ, ನೀರು, ಆಶ್ರಯ ಎಲ್ಲವನ್ನೂ ಕೂಡ ಕೊಟ್ಟು, ಇದರಲ್ಲಿ ಒಂದಷ್ಟು ಮಂದಿ ಈಗಲೂ ಕೂಡ ಕುಟುಂಬಸ್ಥರ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಇನ್ನೊಂದಷ್ಟು ಮಂದಿ ಒಂದಷ್ಟು ವರ್ಷಗಳಿಂದ ಕುಟುಂಬದವರ ಜೊತೆಗೆ ಯಾವುದೇ ರೀತಿಯಲ್ಲೂ ಕೂಡ ಸಂಪರ್ಕದಲ್ಲಿ ಇಲ್ಲ. ಎಲ್ಲಿ ಅವರು ಅಂದ್ರೆ ಇವರೆಲ್ಲರೂ ಕೂಡ ಸ್ಥಳೀಯವರೇ. ಈ ಈ ಇನ್ಸಿಡೆಂಟ್ ಆಗಿದ್ದು ಅಥವಾ ಎನ್ಕೌಂಟರ್ ಆಗಿದ್ದು ಎಲ್ಲಿ ಅಂದ್ರೆ ಈ pulawama ಸುತ್ತಮುತ್ತ ಭಾಗದಲ್ಲಿ ಅಲ್ಲೊಂದಷ್ಟು ಗ್ರಾಮ ಅಥವಾ ಹಳ್ಳಿ ಇದೆಯಲ್ಲ, ಅಲ್ಲಿ ಆದಂತ ಎನ್ಕೌಂಟರ್ ಇದು. ಅಲ್ಲಿರುವಂತ ಒಂದಷ್ಟು ಶೆಡ್ಗಳಲ್ಲಿ ಈ ಉಗ್ರರು ಅಡಗಿ ಕುಳಿತುಕೊಂಡಿದ್ರು. ಅಂದ್ರೆ ಇವತ್ತು ನಿನ್ನೆಯಿಂದ ಅಡಗಿ ಕುಳಿತುಕೊಂಡಿಲ್ಲ. ಈಗ ಸೇನೆ ತನ್ನ ಕಾರ್ಯಾಚರಣೆಯನ್ನ ತೀವ್ರಗೊಳಿಸಿರುವಂತ ಕಾರಣಕ್ಕಾಗಿ ಇವರೆಲ್ಲರೂ ಕೂಡ ಸಿಕ್ಕಾಕೊಳ್ತಾ ಇದ್ದಾರೆ. ಮುಂಚೆನೇನಾದ್ರೂ ಇಂಥದ್ದೊಂದು ದೊಡ್ಡ ಮಟ್ಟಿಗಿನ ಆಪರೇಷನ್ ಏನಾದ್ರೂ ನಡೆಸಿದ್ರೆ ಇಂಥವರ ಹೆಡೆಮುರಿಯನ್ನ ಹಿಂದೆಯೇ ಕಟ್ಬೋದಿತ್ತು ಅಂತ ಅನ್ಸತ್ತೆ. ಆದ್ರೆ ಈಗ ಇಂಥದ್ದೊಂದು ಕಾರ್ಯಾಚರಣೆ ನಡೀತಾ ಇದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ನೋಡಿ, ಎಂಥದೊಂದು ಪ್ರದೇಶದಲ್ಲಿ ಇಂಥವ್ರು ಅಡಗಿ ಕುಳಿತುಕೊಂಡಿದ್ದಾರೆ ಅಂತ ಹೇಳಿ. ಸೇನೆ ಇತ್ತೀಚಿನ ಏನೇನ್ ಟೆಕ್ನಾಲಜಿ ಇದೆ ಅದೆಲ್ಲವನ್ನೂ ಕೂಡ ಬಳಸ್ತಾ ಇದೆ. ಡ್ರೋನ್ ಕ್ಯಾಮ್ರಾ ಮೂಲಕ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಿದೆ. ಡ್ರೋನ್ ಕ್ಯಾಮ್ರಾವನ್ನ ಬಿಟ್ಟಂತ ಸಂದರ್ಭದಲ್ಲಿ ಆ ಕ್ಯಾಮ್ರಾ ಆ ಉಗ್ರ ಎಲ್ಲಿದ್ದಾನೆ ಅನ್ನೋದನ್ನ ಫೈಂಡ್ ಔಟ್ ಮಾಡುವ ಕೆಲಸವನ್ನ ಮಾಡಿದೆ. ಈತ ಇದ್ರ ಒಳಗಡೆ ಅಡಗಿ ಕೂತ್ಕೊಂಡಿದ್ದ. ನಿಮಗೆ ಈ ವಿಡಿಯೋದಲ್ಲಿ ಸರಿಯಾದ ರೀತಿಯಲ್ಲಿ ಕಾಣೋದಿಲ್ಲ. ಇನ್ನೊಂದು ವಿಡಿಯೋವನ್ನ ಗಮನಿಸೋಣ. ಅದ್ರಲ್ಲಿ ನಿಮಗೆ ನೀಟಾಗಿ ಕಾಣುತ್ತೆ ಎಲ್ಲಿ ಏನು ಎತ್ತ ಅಂತೇಳಿ. ಈ ವಿಡಿಯೋವನ್ನ ನೋಡಿ, ಸದ್ಯ ವೈರಲ್ ಆಗ್ತಿರುವಂತಹ ವಿಡಿಯೋ ಕೂಡ ಹೌದಿದು. ನೋಡಿ ಇಲ್ಲಿ ಸ್ಪಷ್ಟವಾಗಿ ಕಾಣ್ತಿದ್ದಾನೆ. ಇಲ್ಲಿ ಒಳಗಡೆ ಕುತ್ಕೊಂಡಿದ್ದಾನೆ, ಏನೋ ತಿಂತ ಇದ್ದಂಗೆ ಇದ್ದಾನೆ. ಗನ್ನನ್ನ ಹಿಡ್ಕೊಂಡು ರೆಡಿ ಇದ್ದಾನೆ ಆತ. ಯಾಕಂದ್ರೆ ಸೇನೆ ಕಾರ್ಯಾಚರಣೆ ನಡೆಸ್ತಾ ಇದೆಯಲ್ಲ, ಇವರೆಲ್ಲರೂ ಕೂಡ ಆತಂಕದಲ್ಲೇ ಇದ್ದಾರೆ. ಯಾವಾಗ ಬೇಕಾದ್ರೂ ಆರ್ಮಿ ಎಂಟ್ರಿ ಕೊಡಬಹುದು ಎನ್ನುವಂಥ ಕಾರಣಕ್ಕಾಗಿ ಗನ್ ಇಟ್ಕೊಂಡು ಈತ ರೆಡಿ ಇದ್ದಾನೆ. ಈ ಕಡೆಯಿಂದ ಆರ್ಮಿ ಕೂಡ ಹೋಗ್ತಾ ಇದೆ. ನೋಡಿ ಇಲ್ಲಿ ಒಳಗಡೆ ಯಾವ ರೀತಿ ಅಡಗಿ ಕುತ್ಕೊಂಡಿದ್ದಾನೆ ಅಂತ ಹೇಳಿ. ಡ್ರೋನ್ ನಲ್ಲಿ ಮೊದಲು ಪತ್ತೆ ಹಚ್ಚಲಾಯಿತು. ಅದಾದ ಬಳಿಕ ಎಲ್ಲಿದ್ದಾರೆ ಅನ್ನೋದು ಪಕ್ಕ ಗೊತ್ತಾಗ್ತಾ ಇದ್ದ ಹಾಗೆ ಫೈರಿಂಗ್ ಶುರು ಮಾಡಿಕೊಂಡ್ರು. ಆ ಕಡೆಯಿಂದಲೂ ಕೂಡ ಫೈರಿಂಗ್ ಆಯ್ತು. ಒಂದಷ್ಟು ಹೊತ್ತುಗಳ ಕಾಲ ಗುಂಡಿನ ಚಕಮಕಿ ನಡೀತು. ಆದ್ರೆ ಆರ್ಮಿಯವರಿಗೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಿಲ್ಲ. ಇವರೆಲ್ಲರನ್ನು ಕೂಡ ಹೊಡೆದುರುಳಿಸುವಂತ ಕೆಲಸವನ್ನ ಮಾಡಲಾಗಿದೆ. ಈ ದೃಶ್ಯವನ್ನ ಗಮನಿಸಿದ್ರಿ. ಹಾಗೆ ಆರ್ಮಿ ಅವ್ರು ಏನ್ ಮಾಡ್ತಿದ್ದಾರೆ ಅಂದ್ರೆ ಇನ್ನೊಂದಷ್ಟು ಮಂದಿಗೆ ಶರಣಾಗೋದಿಕ್ಕೆ ಅವಕಾಶವನ್ನು ಮಾಡ್ಕೊಡ್ತಿದ್ದಾರೆ, ಸರೆಂಡರ್ ಆಗಿ ಅಂತ. ಅವ್ರು ಶರಣಾದಂತ ಸಂದರ್ಭದಲ್ಲಿ ಏನಾಗುತ್ತೆ, ಒಂದಷ್ಟು ವಿಚಾರಗಳನ್ನು ಬಾಯಿ ಬಿಡಿಸ್ಬೋದು ಅವ್ರ ಮೂಲಕ ಅಂತ ಹೇಳಿ. ಪ್ರಮುಖವಾಗಿ ಈಗ ಆರ್ಮಿ ಹುಡುಕ್ತಾ ಇರೋದು ಈ pahalgam ದಾಳಿಯಲ್ಲಿ ಭಾಗಿಯಾದಂತ ರಣರಾಕ್ಷಸರು ಎಲ್ಲಿದ್ದಾರೆ ಅಂತ ಹೇಳಿ. ಇವರೆಲ್ಲರೂ ಕೂಡ ಅವ್ರ ಜೊತೆಗೆ ಸಂಪರ್ಕದಲ್ಲಿ ಇದ್ದಂಥವರೇ, ಅದರಲ್ಲಿ ಯಾವ ಅನುಮಾನವೂ ಕೂಡ ಇಲ್ಲ. ಹೀಗಾಗಿ ಅವರಿಗೋಸ್ಕರ ಹುಡುಕಾಟಲಾಗ್ತಾ ಇದೆ. ಹೀಗಾಗಿ ಸರೆಂಡರ್ ಆಗಿ ಎನ್ನುವ ರೀತಿಯಲ್ಲಿ ಸೂಚನೆಯನ್ನು ಕೊಡಲಾಗಿದೆ. ಅದೇ ರೀತಿಯಾಗಿ ಒಬ್ನಿಗೆ ಏನ್ ಮಾಡಿದ್ದಾರೆ ಅಂದ್ರೆ ವಿಡಿಯೋ ಕಾಲ್ ಮಾಡೋದಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಕುಟುಂಬಸ್ಥರ ಜೊತೆಗೆ. ನಾನು ಆತನ ಮುಖವನ್ನು ತೋರಿಸೋದಿಲ್ಲ, ಆತ ಟೆರರಿಸ್ಟ್ ಆಗಿರುವ ಕಾರಣಕ್ಕಾಗಿ ಯೂಟ್ಯೂಬ್ ಅದನ್ನ ಪ್ರೋತ್ಸಾಹಿಸೋದಿಲ್ಲ. ನೀವು ಇದು ಮಾತ್ರ ಕೇಳಿಸ್ಕೊಳ್ಳಿ. ಈ ಫೋನ್ ಇದು, ಫೋನಲ್ಲಿ ಆ ಕಡೆಯಿಂದ ಆತ ಇದ್ದಾನೆ. ನೀವು ತಮ್ಮನೇಲೆಲ್ಲ ಆ ಫೋಟೋವನ್ನು ಗಮನಿಸಿದ್ರೆ ಗೊತ್ತಾಗುತ್ತೆ. ಆತ ಆ ಕಡೆಯಿಂದ ಇದ್ದಾನೆ, ಮಾತಾಡ್ತಿದ್ದಾನೆ. ಈ ಕಡೆ ಕುಟುಂಬಸ್ಥರಿದ್ದಾರೆ, ಆತನ ಸಹೋದರಿ, ತಾಯಿ ಎಲ್ಲರೂ ಕೂಡ ಇದ್ದಾರೆ. ಅವ್ರು ಮತ್ತೆ ಮತ್ತೆ ಹೇಳ್ತಿದ್ದಾರೆ, ದಯವಿಟ್ಟು ಸರೆಂಡರ್ ಆಗು, ಸರೆಂಡರ್ ಆಗು ಅಂತ ಅವ್ರು ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ. ಸರೆಂಡರ್ ಆಗು ಅಂದ ಸಂದರ್ಭದಲ್ಲಿ ಆತ ಹೇಳ್ತಾನೆ, ಆರ್ಮಿಯವ್ರು ಬರ್ಲಿ ಆಮೇಲೆ ನಾನು ನೋಡ್ತೀನಿ ಅಂತ ಹೇಳಿ. ಅಷ್ಟೊತ್ತಿಗಾಗಲೇ ಒಬ್ಬನ ಎನ್ಕೌಂಟರ್ ಆಗಿತ್ತು. ಅಲ್ಲಿ ಅಲ್ಲೂ ಕೂಡ ಹೇಳ್ತಾನೆ, ಒಬ್ಬನ ಮೇಲೆ ಫೈರ್ ಆಗಿದೆ, ನಾನಿಲ್ಲಿದ್ದೀನಿ ಅಂತ ಹೇಳಿ. ಆಗ ಕುಟುಂಬಸ್ಥರು ಕಣ್ಣೀರು ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ, ದಯವಿಟ್ಟು ಸರೆಂಡರ್ ಆಗು, ನಿನ್ ಪ್ರಾಣನಾದ್ರೂ ಉಳಿಯುತ್ತೆ ಅಂತ. ಆತ ನೋಡೋಣ ಏನ್ ಮಾಡೋದು ನೋಡ್ತೀನಿ ನಾನು ಅಂತ ಆತನು ಸ್ವಲ್ಪ ಭಯ ಭಯದಲ್ಲೇ ಹೇಳ್ತಾನೆ. ಜೊತೆಗೆ ಏನು ಆರ್ಮಿಯವ್ರು ಬರ್ಲಿ ನಾನು ಆಮೇಲೆ ನೋಡ್ತೀನಿ ಎನ್ನುವಂತ ಮಾತನ್ನ ಆತ ಹೇಳ್ತಾನೆ. ಮೊದಲು ಆತನಿಗೆ ಸರೆಂಡರ್ ಆಗೋದಕ್ಕೆ ಅವಕಾಶವನ್ನು ಮಾಡಿಕೊಟ್ರು. ಅದಾದ ನಂತರ ಆತನ ತಲೆಯನ್ನು ಕೂಡ ಉರುಳಿಸಲಾಗಿದೆ. ಒಟ್ಟು ಮೂವರನ್ನ ಇವತ್ತು ಎನ್ಕೌಂಟರ್ ಮಾಡಲಾಗಿದೆ. ಅವರ ಹಿನ್ನೆಲೆ ಎಲ್ಲವನ್ನೂ ಚೂರು ಗಮನಿಸ್ತಾ ಹೋಗೋಣ, ಯಾಕಂದ್ರೆ ನೋಡಲೇಬೇಕಾಗಿರುವಂತಹ ವಿವರ ಇದು. ಇವರೆಲ್ಲರೂ ಕೂಡ ಎಲ್ಲೋ ದೂರದಿಂದ ಬಂದಂಥವರಲ್ಲ, ಎಲ್ಲೋ ಪಾಕಿಸ್ತಾನ ಇನ್ನೊಂದು ಮತ್ತೊಂದು ಕಡೆಯಿಂದ ಬಂದಂಥವರಲ್ಲ, ಇವರೆಲ್ಲರೂ ಕೂಡ ಸ್ಥಳೀಯರೇ. ಅವರಲ್ಲಿ ಈ ಧರ್ಮದ ಅಫೀಮನ್ನ ತುಂಬಿ ಅಥವಾ ಭಾರತದ ವಿರುದ್ಧ ದ್ವೇಷವನ್ನ ಬೆಳೆಸಿ ಅಥವಾ ಭಾರತೀಯರ ವಿರುದ್ಧ ಅವರಲ್ಲಿ ದ್ವೇಷವನ್ನ ಹುಟ್ಟು ಹಾಕಿ ತಮಗೆ ಬೇಕಾದ ರೀತಿಯಲ್ಲಿ ಜೈಷ್ ಸಂಘಟನೆ ಅವರನ್ನ ರೆಡಿ ಮಾಡ್ಕೊಂಡಿತ್ತು. ಇವರೆಲ್ಲರೂ ಕೂಡ ಜೈಷ್ ಸಂಘಟನೆಗೆ ಸೇರಿದಂಥವರು. ಈ ಹಿಂದೆ ಯಾರ್ಯಾರು ಎನ್ಕೌಂಟರ್ ಆಗಿದ್ರು ಅವರೆಲ್ಲರೂ ಕೂಡ ಲಷ್ಕರ್ ಎ ತೊಯ್ಬಾ ಸಂಘಟನೆಗೆ ಸೇರ್ಪಡೆ ಆದಂಥವರು. ಒಟ್ಟು ಹದಿನಾಲ್ಕು ಉಗ್ರರ ಹಿಟ್ ಲಿಸ್ಟ್ ಅನ್ನ ಮಾಡಲಾಗಿತ್ತು. ಅದರಲ್ಲಿ ಆರು ಜನರ ಕತೆ ಮುಗಿದಂತಾಗಿದೆ. ಈ ಹಿಂದೆ ಅವರಿಗೆ ಸಂಬಂಧಪಟ್ಟಂತ ಮನೆಯನ್ನ ಧ್ವಂಸಗೊಳಿಸಲಾಗಿತ್ತು. ಅದಾದ ಬಳಿಕ ಇವರ ವಿರುದ್ಧದ ಕಾರ್ಯಾಚರಣೆ ನಡೀತಾ ಇದೆ. ಹದಿನಾಲ್ಕರಲ್ಲಿ ಆರು ಮೈನಸ್ ಆಗಿದೆ. ಇನ್ನುಳಿದಂಥವರಿಗೂ ಕೂಡ ಕಾರ್ಯಾಚರಣೆ ತೀವ್ರಗೊಳ್ತಾ ಇದೆ. ನಾಳೆ ನಾಡಿದ್ದು ಇನ್ನುಳಿದಂಥ ಉಗ್ರರು ಕೂಡ ಹಂತ ಹಂತವಾಗಿ ಮುಗಿಸ್ತಾ ಹೋಗ್ತಾರೆ ಸೇನೆಯವರು. ಅದಾದ ಬಳಿಕ ಯಾವ್ದಾದ್ರು ಉಗ್ರರಿದ್ರೆ ಅವ್ರ ವಿರುದ್ಧಲೂ ಕೂಡ ಸೇನಾ ಕಾರ್ಯಾಚರಣೆ ಮುಂದುವರಿಯುತ್ತೆ. ಇವರ ಲಿಸ್ಟ್ ನೋಡ್ತಾ ಹೋಗೋದಾದ್ರೆ ಇದ್ರೊಬ್ಬ ಯಾವರ್ ಅಹಮದ್ ಭಟ್ ಅಂತ ಹೇಳಿ ಆತನ ಹೆಸರು. ಒಂಬತ್ತನೇ ಕ್ಲಾಸ್ ಆತ ಪಾಸ್ ಆಗಿದ್ದ. ಅದಾದ ಬಳಿಕ ಸ್ಕೂಲಿಗೆ ಹೋಗಿಲ್ಲ. ಆತನ ವಯಸ್ಸು ಬರೀ ಇಪ್ಪತ್ತ ಆರು ವರ್ಷ. ಮತ್ತೊಬ್ಬ ಅಮೀರ್ ನಾಜೀರ್ ವಾನಿ ಅಂತ ವಿಡಿಯೋ ಕಾಲ್ ಮಾಡಿದ್ನಲ್ಲ ಫ್ಯಾಮಿಲಿಗೆ, ಆತನೇ ಬಿ ಎ ಸೆಕೆಂಡ್ ಇಯರ್ ಅವರಿಗೆ ಓದಿದ್ದಾನೆ. ಆತನ ವಯಸ್ಸು ಬರೀ ಇಪ್ಪತ್ತು ವರ್ಷ. ನೋಡಿ ಎಂತೆಂಥ ವಯಸ್ಸಿನವ್ರು ಬಳಸ್ಕೊಂಡಿದ್ದಾರೆ ಇವರು ಅಂತ. ಮತ್ತೊಬ್ಬ ಆಸಿಫ್ ಶೇಖ್ ಅಂತ ಹೇಳಿ, ಈತ ಮೊನ್ನೆ pahalgam ದಾಳಿ ಐತಲ್ಲ, ಲಾಜಿಸ್ಟಿಕ್ ಸಪೋರ್ಟ್ ಅನ್ನ ಮಾಡಿದ್ದಂತೆ. ಅಂದ್ರೆ ಅವರಿಗೆ ವೆಹಿಕಲ್ ಒದಗಿಸೋದು ಅಥವಾ ಅವರ ಸಾಮಗ್ರಿಗಳನ್ನ ಸಾಗಿಸೋದಿಕ್ಕೆ ಈತ ಸಹಾಯವನ್ನ ಮಾಡಿದ್ದಂತೆ. ಹೀಗಾಗಿ pahalgam ದಾಳಿಗೆ ಸಂಬಂಧಪಟ್ಟಂತೂ ಒಬ್ಬನನ್ನ ಇದೀಗ ಎನ್ಕೌಂಟರ್ ಮಾಡಿದ ರೀತಿಯಲ್ಲಿ ಆಗಿದೆ. ಈತ ನೇರವಾಗಿ ಭಾಗಿಯಾಗಿಲ್ಲ, ಅದರ ಬದಲಾಗಿ ಸಹಾಯವನ್ನ ಮಾಡಿದ್ದ. ಈತ ಬಿ ಎ ವರೆಗೆ ಓದ್ಕೊಂಡಿದ್ದಾನೆ. ವಯಸ್ಸು ಇಪ್ಪತ್ತ ಏಳು ವರ್ಷ. ಇವರ ವಯಸ್ಸು ನೋಡಿ, ಇಪ್ಪತ್ತೇಳು, ಇಪ್ಪತ್ತು, ಇಪ್ಪತ್ತ ಆರರ ಆಸುಪಾಸು. ಇವರೆಲ್ಲರನ್ನು ಕೂಡ ಇದೀಗ ಹೊಡೆದು ಹಾಕಲಾಗಿದೆ. ಇಲ್ಲೇ ಲೋಕಲ್ನಲ್ಲೇ ಓಡಾಡ್ಕೊಂಡಿದ್ದಂಥವ್ರು ಪಾಕಿಸ್ತಾನಕ್ಕೆ ಹೋಗಿ ಟ್ರೈನಿಂಗ್ ತಗೊಂಡು ಬರೋದು. ಪಾಕಿಸ್ತಾನ ಅಂದ್ರೆ ಪಿ ಒ ಕೆಲಿ ಉಗ್ರರ ಕ್ಯಾಂಪ್ ಇದಾವಲ್ಲ, ಅಲ್ಲಿ ಟ್ರೈನಿಂಗ್ ತಗೊಂಡು ಬರೋದು. ಅದಾದ ಬಳಿಕ ಭಾರತ ಒಳಗಡೆ, ಅಂದ್ರೆ ಇಲ್ಲಿ ಸ್ಥಳೀಯರಾಗಿರ್ತಾರಲ್ಲ, ಭಾರತ ಒಳಗಡೆ ಬರೋದು, ಒಂದಷ್ಟು ದಿನಗಳ ಕಾಲ ವ್ಯಾಪಾರಸ್ಥರ ಸೋಗಿನಲ್ಲೋ ಇನ್ನೊಂದು ಯಾವುದೋ ಸೋಗಿನಲ್ಲೋ ಆರಾಮಾಗಿ ಓಡಾಡ್ಕೊಂಡಿರೋದು, ವೆಪನ್ಸ್ಗಳೆಲ್ಲವೂ ಕೂಡ ಕೈಗೆ ಸಿಗ್ತಾ ಇದ್ದ ಹಾಗೆ ಅಲ್ಲೇ ಎಲ್ಲ ಒಂದು ಕಡೆ ಅಡಗಿ ಕುಳಿತುಕೊಳ್ಳೋದು, ಅದಾದ ಬಳಿಕ ಇಂಥ ಕೃತ್ಯದಲ್ಲಿ ತೊಡಗಿಸ್ಕೊಳ್ಳೋದು. ಒಂದಷ್ಟು ಮಂದಿ ಫ್ಯಾಮಿಲಿಗೂ ಕೂಡ ಇದಕ್ಕೆ ಸಂಬಂಧಪಟ್ಟ ಮಾಹಿತಿ ಇದೆ. ಈಗ ಆ ವಿಡಿಯೋ ಕಾಲ್ನಲ್ಲಿ ಗಮನಿಸ್ತಾ ಇದ್ವಿ, ಸರೆಂಡರ್ ಆಗು ಸರೆಂಡರ್ ಆಗು ಅಂತ ಕಣ್ಣೀರು ಹಾಕ್ತಾ ಇದ್ರು. ಮೊದಲೇ ಮಗನಿಗೆ ತಿದ್ದಿ ಬುದ್ಧಿ ಹೇಳಿ ಎರಡು ಕಪಾಳಕ್ಕೆ ಬಾರಿಸಿ ಮನೆಯಲ್ಲಿ ಇಸ್ಕೊಂಡಿದ್ರೆ ಇವತ್ತು ಇಂಥದ್ದೊಂದು ಸ್ಥಿತಿ ಎದುರಾಗ್ತಾ ಇರಲಿಲ್ಲ. ಯಾಕೆ ಭಾರತಕ್ಕೆ ಈ ಉಗ್ರರ ವಿರುದ್ಧ ಕಾರ್ಯಾಚರಣೆ ಇಷ್ಟು ಕಷ್ಟ ಆಗ್ತಿದೆ ಅಂದ್ರೆ ಈ ಕಾರಣಕ್ಕಾಗಿ. ಎಲ್ಲರೂ ಸ್ಥಳೀಯರೇ, ಫ್ಯಾಮಿಲಿ ಸಪೋರ್ಟ್ ಇದೆ, ಸ್ಥಳೀಯರ ಸಪೋರ್ಟ್ ಇದೆ. ಈ ಹೀಗಿರುವಂತ ಸಂದರ್ಭದಲ್ಲಿ ಏನ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಹೇಳಿ? ಇಲ್ಲಿ ಅನ್ನ ಬೇಕು, ಇಲ್ಲಿ ನೆಲ ಬೇಕು, ಎಲ್ಲವೂ ಕೂಡ ಇಲ್ಲಿಯದ್ದೇ ಬೇಕು. ಕೊನೆಗೆ ಪಿತೂರಿ ಮಾಡೋದು ಇದೇ ದೇಶದ ವಿರುದ್ಧವಾಗಿ. ಎಂತೆಂಥ ನೀಚರು, ಎಂಥ ರಣರಾಕ್ಷಸರು ನೋಡಿ. ಒಬ್ಬೊಬ್ಬನ ಕಥೆಯನ್ನು ಮುಗಿಸ್ತಾ ಹೋಗ್ಬೇಕಾಗತ್ತೆ. ಸದ್ಯ ಆರು ಜನ ಹೋಗಿದ್ದಾರೆ, ನೋಡೋಣ ಮುಂದೆ ಏನ್ ಆಗುತ್ತೆ ಅಂತ ಹೇಳಿ. ಸದ್ಯ ಸೇನೆಯ ಆ ಕಾರ್ಯಾಚರಣೆ ಇನ್ನಷ್ಟು ತೀವ್ರ ಸ್ವರೂಪವನ್ನ ಪಡೆದುಕೊಳ್ಳೋದಿಕ್ಕೆ ಶುರುವಾಗಿದೆ. ಆದ್ರೆ ಈ pahalgam ದಾಳಿಯಲ್ಲಿ ಭಾಗಿಯಾದಂಥ ನಾಲ್ಕರಿಂದ ಐದು ರಣರಾಕ್ಷಸರು, ಅವರಿಗೆ ಸಂಬಂಧಪಟ್ಟ ಯಾವ ಸುಳಿವು ಕೂಡ ಸಿಗ್ತಾ ಇಲ್ಲ. ಎಲ್ಲಡಗಿದ್ದಾರೆ, ಏನ್ ಮಾಡ್ತಿದ್ದಾರೆ ಒಂದೂ ಕೂಡ ಅರ್ಥ ಆಗ್ತಿಲ್ಲ. ನುಸುಳ್ಕೊಂಡು ಪಾಕಿಸ್ತಾನಕ್ಕೆ ಹೋಗಿರೋದಕ್ಕೆ ಸಾಧ್ಯವೇ ಇಲ್ಲ, ಅಥವಾ ಪಿ ಒ ಕೆ ಒಳಗಡೆ ಹೋಗಿರೋದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಎಲ್ಲ ಕಡೆಗಳಲ್ಲೂ ಕೂಡ ಸೇನೆ ಹುಡುಕಾಡ್ತಾ ಇದೆ. ದಟ್ಟಾರಣ್ಯದಲ್ಲಿ ಅಡಗಿದ್ದಾರೆ ಅನ್ನೋದು ಕನ್ಫರ್ಮ್, ಆದ್ರೆ ಎಲ್ಲಿ ಅನ್ನೋದು ಗೊತ್ತಾಗ್ತಾ ಇಲ್ಲ. ಸೇನೆಯವರು ನಿರಂತರವಾಗಿ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಅಟ್ಲೀಸ್ಟ್ ಆಹಾರ ಸಾಮಗ್ರಿಯನ್ನ ತರೋದಿಕ್ಕಾಗ್ಲಿ ಅಥವಾ ಫುಡ್ ಅನ್ನ ಸೇವನೆ ಮಾಡೋದಕ್ಕಾಗ್ಲಿ ಅಲ್ಲಿ ಮಧ್ಯೆ ಮಧ್ಯೆ ಇರುವಂತಹ ಹಳ್ಳಿ ಗ್ರಾಮಗಳಿಗೆ ಬರಬೇಕು. ಅಲ್ಲೂ ಕೂಡ ಸೇನೆಯವರಿದ್ದಾರೆ. ಆದ್ರೆ ಇಲ್ಲಿವರೆಗೆ ಎಲ್ಲೂ ಕೂಡ ಯಾರ ಕಣ್ಣಿಗೂ ಬಿದ್ದಿಲ್ಲ. ಏನಾದ್ರೂ ತೀರಾ ಭಯಪಟ್ಟು ತಮ್ಮ ಪ್ರಾಣವನ್ನ ತಾವೇ ತಕ್ಕೊಂಡು ಬಿಟ್ರ, ಏನಾದ್ರೂ ನಾವು ಅರೆಸ್ಟ್ ಆಗಿಬಿಟ್ರೆ ನಮ್ಮಿಂದ ಬೇರೆ ಬೇರೆ ವಿಚಾರಗಳನ್ನು ಬಾಯಿ ಬಿಡಿಸಬಹುದು ಎನ್ನುವ ಕಾರಣಕ್ಕಾಗಿ ಗೊತ್ತಿಲ್ಲ. ಇನ್ನೊಂದು ಎರಡು ದಿನಗಳಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಸಿಗುವಂತ ಸಾಧ್ಯತೆ ಇದೆ. ಇದು ಮೊದಲ ಸುದ್ದಿ. ಹಾಗೆ ಉಳಿದ ಸುದ್ದಿಯನ್ನ ಕೂಡ ಕ್ವಿಕ್ ಆಗಿ ಗಮನಿಸ್ತಾ ಹೋಗೋಣ. ಮತ್ತೊಂದು ಕಡೆಯಿಂದ ಪ್ರತ್ಯೇಕ ರಾಷ್ಟ್ರಕ್ಕಾಗಿ ಹೋರಾಟ ಮಾಡ್ತಿರುವಂತಹ ಬಲೂಚಿಸ್ತಾನಿಗಳು ಪಾಕಿಸ್ತಾನಕ್ಕೆ ಇನ್ನಷ್ಟು ಸಮಸ್ಯೆಯನ್ನ ತಂದೊಡ್ತಾ ಇದ್ದಾರೆ. ಈಗ ಇನ್ನೊಂದಷ್ಟು ಹೆಜ್ಜೆ ಮುಂದೆ ಬಂದು ನಾವು ಪ್ರತ್ಯೇಕ ರಾಷ್ಟ್ರವನ್ನ ಘೋಷಣೆ ಮಾಡ್ಕೊಂಡಿದ್ದೇವೆ ಅಂತ ಹೇಳಿ ನಿನ್ನೆ ಅನೌನ್ಸ್ ಮಾಡಿದ್ದಾಯ್ತು. ಭಾರತಕ್ಕೂ ಕೂಡ ಮನವಿಯನ್ನ ಮಾಡ್ಕೊಂಡಿದ್ದಾರೆ, ನಮಗೆ ಪ್ರತ್ಯೇಕ ರಾಷ್ಟ್ರದ ಇದನ್ನು ಕೊಡಿ, ಮಾನ್ಯತೆಯನ್ನ ಕೊಡಿ, ನಮಗೊಂದು ರಾಯಭಾರಿ ಕಚೇರಿಯನ್ನು ಓಪನ್ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡಿ ಎನ್ನುವ ರೀತಿಯಲ್ಲಿ ನಮಗೆ ನಿಮ್ ಬೆಂಬಲ ಬೇಕು ಅಂತ ಅವರು ಭಾರತದ ಬಳಿ ಕೇಳ್ಕೊಳ್ತಿದ್ದಾರೆ. ಅಲ್ಲಿ ಭಾರತದ ಜಪ ಇದೀಗ ಜಾಸ್ತಿ ಆಗಿದೆ. ಅದರ ಬೆನ್ನಲ್ಲೇ ಇವತ್ತು ಪಾಕಿಸ್ತಾನದ ಹದಿನಾಲ್ಕು ಸೈನಿಕರನ್ನ ಸ್ಫೋಟಿಸಿ ಕೊಂದು ಬಿಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಡಿಯೋವನ್ನ ಕೂಡ ರಿಲೀಸ್ ಮಾಡಿದ್ದಾರೆ.
ಒಟ್ಟಾರೆಯಾಗಿ ಬಲೂಚಿಸ್ತಾನಿಗಳು ಇದೀಗ ಪಾಕಿಸ್ತಾನಕ್ಕೆ ಇನ್ನಿಲ್ಲದ ರೀತಿಯಲ್ಲಿ ಪ್ರಾಣವನ್ನ ಹಿಂಡ್ತಾ ಇದ್ದಾರೆ. ಇನ್ನೊಂದು ಕಡೆಯಿಂದ Donald Trump ಇದೀಗ, ನಾನು ಪ್ರತ್ಯೇಕವಾದಂಥ ಒಂದು ವಿಡಿಯೋ ಮಾಡ್ತೀನಿ, ನೀವೆಲ್ಲರೂ ಕೂಡ ಗಮನಿಸಬೇಕು. Donald Trump ಇದೀಗ ಭಾರತದ ಮೇಲೆ ದ್ವೇಷವನ್ನ ಸಾಸೋಕ್ ಶುರು ಮಾಡ್ಕೊಂಡಿದ್ದಾರೆ. ಯಾಕೆ ಮೊನ್ನೆ Donald Trump ಮಾತಿಗೆ ಹೂ ಒಂದು ಕದನ ವಿರಾಮ ಘೋಷಣೆ ಮಾಡಿದಾಗ ಈ ಪರಿ ವಿರೋಧ ವ್ಯಕ್ತವಾಗಿದ್ದಂದ್ರೆ, ಈ Donald Trump ನಸುಗುನ್ನಿ ಆಟಕ್ಕೆ ಹೊರಗಡೆ ಮಾತ್ರ ಭಾರತದ ಬೆಂಬಲ ಅಂದರೂ ಕೂಡ ಪಾಕಿಸ್ತಾನಕ್ಕೆ Donald Trump ಸೇರಿದಂತೆ ಅಮೆರಿಕದ ಬೆಂಬಲ ಹಿಂದಿನಿಂದಲೂ ಕೂಡ ಇದೆ. ಈ ಕದನ ವಿರಾಮ ಘೋಷಣೆ ಸಂದರ್ಭದಲ್ಲಿ ಟ್ವೀಟು, ಅದಾದ ಬಳಿಕಿನ ಬೆಳವಣಿಗೆ ಎಲ್ಲವನ್ನೂ ಕೂಡ ಗಮನಿಸಿದ್ರಿ. ಈಗ ಮುಂದುವರೆದು ಇವತ್ತು ಆಪಲ್ನ ಸಿಇಒ ಆಗಿರುವಂತ ಟಿಮ್ ಕುಕ್ ಜೊತೆ ಮಾತುಕತೆಯ ಸಂದರ್ಭದಲ್ಲಿ ದೋಹಾದಲ್ಲಿ ನಡೆದಂತ ಕಾರ್ಯಕ್ರಮ, ಅದರಲ್ಲಿ ಆಪಲ್ ಸಿಇಒಗೆ Donald Trump ಹೇಳ್ತಾರೆ, ನೀವು ಭಾರತದಲ್ಲಿ ಹೂಡಿಕೆಯನ್ನ ಮಾಡಬೇಡಿ, ವಾಪಸ್ ತಗೊಂಡು ಬಿಡಿ ಎಲ್ಲವನ್ನೂ ಕೂಡ, ಭಾರತದವರು ಅವರ ದಾರಿಯನ್ನ ಅವರು ನೋಡಿಕೊಳ್ತಾರೆ, ನೀವು ಹೂಡಿಕೆ ಮಾಡೋದಕ್ಕೆ ಹೋಗಬೇಡಿ, ಅಲ್ಲೇನಾದ್ರೂ ಇದು ಮಾಡಿದ್ರೆ ನೀವೆಲ್ಲವನ್ನೂ ಕೂಡ ವಾಪಸ್ ತಗೊಂಡು ಬಿಡಿ ಎನ್ನುವ ರೀತಿಯಲ್ಲಿ ಆಪಲ್ ಸಿಇಒಗೆ Donald Trump ಇದೀಗ ಸಲಹೆಯನ್ನ ಕೊಟ್ಟು ಬಿಟ್ಟಿದ್ದಾರೆ. ಯಾಕೆ ಭಾರತ ಮೇಲೆ ಈ ಪರಿಯಾದಂಥ ದ್ವೇಷ ಒಂದೂ ಕೂಡ ಅರ್ಥ ಆಗ್ತಾ ಇಲ್ಲ. Donald Trump ಪರೋಕ್ಷವಾಗಿ ಪಾಕಿಸ್ತಾನಕ್ಕೆ ಬೆಂಬಲ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿತ್ತು. ಈಗ ಯಾಕೋ ಪ್ರತ್ಯಕ್ಷವಾಗಿ ಅವ್ರ ಪರವಾಗಿ ನಿಂತ್ಕೊಳ್ಳುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ನೋಡೋಣ, ಇದಕ್ಕೆ ಸಂಬಂಧಪಟ್ಟಾಗ ಇನ್ನೊಂದಷ್ಟು ಬೆಳವಣಿಗೆ ಆಗುವಂತ ಸಾಧ್ಯತೆ ಇದೆ. ಇನ್ನೊಂದು ಕಡೆಯಿಂದ ಪಾಕ್ ಪ್ರಧಾನಿ ಶೆಹಬಾಜ್ ಶರೀಫ್ ಇದೀಗ ಭಾರತಕ್ಕೆ ಟೇಬಲ್ಗೆ ಬನ್ನಿ ಅಂತ ಆಹ್ವಾನಿಸಿದ್ದಾರೆ. ಅಂದ್ರೆ ಮಾತುಕತೆಗೆ ಬನ್ನಿ, ನೀರಿನ ವಿಚಾರ, ಕಾಶ್ಮೀರ ವಿಚಾರ ಎಲ್ಲ ಮಾತಾಡೋಣ, ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳೋಣ ಎನ್ನುವ ರೀತಿಯಲ್ಲಿ. ಇಷ್ಟು ದಿನಗಳ ಕಾಲ ಬಾಯಿ ಕಡುಬು ಹಾಕೊಂಡಿದ್ದ ಅಂತ ಕಾಣುತ್ತೆ. ಸಿಯಾಲ್ಕೋಟ್ನ ಸೇನಾ ನೆಲೆಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಇಂಥದ್ದೊಂದು ಮಾತನ್ನು ಹೇಳಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಆದಂಪುರ್ ವಾಯುಸೇನೆಗೆ ಎಂಟ್ರಿ ಭೇಟಿ ಕೊಟ್ಟಿದ್ರಲ್ಲ, ಅದೇ ಮಾದರಿಯಲ್ಲಿ ಸಿಯಾಲ್ಕೋಟ್ ವಾಯುಸೇನೆಗೆ ಶರೀಫ್ ಎಂಟ್ರಿ ಕೊಟ್ಟಿದ್ದಾನೆ. ಜೊತೆಗೆ ಅಲ್ಲೊಂದಷ್ಟು ಬಡಾಯಿ ಕೊಚ್ಕೊಳ್ಳುವಂತ ಕೆಲಸ, ನಾವು ರಫೇಲನ್ನ ಹೊಡೆದಾಕಿದ್ದೇವೆ, ಭಾರತಕ್ಕೆ ಹಾಗೆ ಮಾಡಿದ್ದೇವೆ, ಹೀಗೆ ಮಾಡಿದ್ದೇವೆ, ಅದೆಲ್ಲವೂ ಕೂಡ ಮುಂದುವರೆದಿದೆ. ಇನ್ನೊಂದು ಕಡೆಯಿಂದ turkey ಅವರು ಭಾರತ ಏನ್ ಬೇಕಾದ್ರೂ ಮಾಡ್ಲಿ, ನಮ್ಮ ಬೆಂಬಲ ಯಾವತ್ತಿದ್ರೂ ಕೂಡ ಪಾಕಿಸ್ತಾನಕ್ಕೆ, ಪಾಕಿಸ್ತಾನ ನಮ್ಮ ಮಿತ್ರ ರಾಷ್ಟ್ರ, ನಾವು ಅವ್ರ ಜೊತೆಗೆ ನಿಂತ್ಕೊಳ್ತೀವಿ ಅಂತ ಹೇಳಿ ಮತ್ತೆ ಬಹಿರಂಗವಾಗಿ ಒಂದು ಘೋಷಣೆಯನ್ನ ಮಾಡಿದ್ದಾರೆ. ಇನ್ನೊಂದು ಕಡೆಯಿಂದ turkey ಗೆ ಭಾರತ ಯಾವ್ಯಾವ ರೀತಿ ಏಟು ಕೊಡಬೇಕು ಆ ರೀತಿಯಾಗಿ ಏಟು ಕೊಡೋದನ್ನ ಮುಂದುವರಿಸಿದೆ. ಇನ್ನೊಂದು ಸುದ್ದಿ ಏನಾಗಿತ್ತು ಅಂದ್ರೆ, ಪಾಕಿಸ್ತಾನದಲ್ಲಿ ವಿಕಿರಣ ಸೋರಿಕೆ ಆಗ್ತಿದೆ ಕಿರಾನ ಬೆಟ್ಟದಲ್ಲಿ ಎನ್ನುವಂತ ಸುದ್ದಿ ನೀವೆಲ್ಲರೂ ಕೂಡ ಗಮನಿಸಿದ್ರಿ. ನಾನು ಕೂಡ ಒಂದು ವರದಿಯನ್ನ ಮಾಡಿದ್ದೆ ವಿಸ್ತೃತವಾಗಿ. ಇದೀಗ ಅದಕ್ಕೆ ಸಂಬಂಧಪಟ್ಟ ಹಾಗೆ the International Atomic Energy Agency I A E A ಸ್ಪಷ್ಟನೆಯನ್ನು ಕೊಟ್ಟಿದೆ, ಯಾವುದೇ ವಿಕಿರಣ ಸೋರಿಕೆಯೂ ಕೂಡ ಆಗಿಲ್ಲ ಅಂತ ಹೇಳಿ. ನಾನಾ ಕಾರಣಗಳಿಗಾಗಿ ಅನುಮಾನ ಮೂಡಿತ್ತು. ಕೊನೆಯದಾಗಿ ವಿಕಿರಣ ಸೋರಿಕೆ ಆದಂತ ಕಾರಣಕ್ಕಾಗಿ ಭಾರತ ಕದನ ವಿರಾಮಕ್ಕೆ ಒಪ್ಪಿಗೆಯನ್ನು ಸೂಚಿಸಿದೆ ಎನ್ನುವಂತ ಮಾತುಗಳು ಕೇಳ ಕೇಳಿ ಬಂದಿತ್ತು. ಆದ್ರೆ ಇದೀಗ ಕ್ಲಾರಿಟಿ ಕೊಡ್ತಿದ್ದಾರೆ, ಯಾವುದೇ ವಿಕಿರಣ ಸೋರಿಕೆ ಆಗಿಲ್ಲ ಅಂತ. ಇದರ ನಡುವೆ ಇನ್ನೊಂದು ಮಾತು ಕೇಳಿ ಬರ್ತಿರೋದು ಅಂದ್ರೆ, ವಿಕಿರಣ ಸೋರಿಕೆಗೆ ಸಂಬಂಧಪಟ್ಟ ಹಾಗೆ ಪಾಕಿಸ್ತಾನವೇ ಸುಳ್ಳು ಸುದ್ದಿಯನ್ನು ಸ್ಪ್ರೆಡ್ ಮಾಡಿದ್ದು ಅಂತಾರಾಷ್ಟ್ರೀಯ ಮಾಧ್ಯಮಗಳ ಮೂಲಕ, ಅಮೆರಿಕವನ್ನ ಬಳಸಿಕೊಂಡು ಎನ್ನುವಂತ ಮಾತುಗಳು ಕೂಡ ಇದೆ. ಯಾಕಂದ್ರೆ ವಿಕಿರಣ ಸೋರಿಕೆಯನ್ನು ಭಾರತ ಮಾಡ್ತು ಎನ್ನುವ ಮೂಲಕ ಅನುಕಂಪವನ್ನ ಗಿಟ್ಟಿಸಿಕೊಳ್ಳುವಂತ ಪ್ರಯತ್ನ. ಪ್ರಮುಖವಾಗಿ ಈಗ ಪಾಕಿಸ್ತಾನ ಭಾರಿ ಅನುಕಂಪವನ್ನು ಗಿಟ್ಟಿಸ್ಕೊಳ್ಳೋಕೆ ಎಲ್ಲಿ ಪ್ರಯತ್ನ ಪಡ್ತಿದೆ ಅಂದ್ರೆ, ಈ ಮುಸ್ಲಿಂ ರಾಷ್ಟ್ರಗಳು ನಮ್ಮ ಬೆಂಬಲಕ್ಕೆ ನಿಂತ್ಕೊಳ್ಳಿ ಅಂತ. ಈ turkey ಹಂಗೂ ಬೆಂಬಲಕ್ಕೆ ನಿಂತಾಗಿದೆಯಲ್ಲ, ಈ ಕತಾರು, ಜೋರ್ಡಾನು, ಯು ಎ ಇ, ಇರಾನು, ಇಂತಹ ರಾಷ್ಟ್ರಗಳು ಬೆಂಬಲಕ್ಕೆ ನಿಲ್ಲಿ ಅನ್ನೋದಕ್ಕೆ ಈ ರೀತಿಯಾಗಿ ನಾಟಕ ಇಂಥದ್ದೆಲ್ಲವನ್ನು ಕೂಡ ಮಾಡ್ತಾ ಇದೆ. ಒಂದು ವೇಳೆ ಇದಿಷ್ಟು ಸದ್ಯದ ಬೆಳವಣಿಗೆ. ಮುಂದೆ ನೋಡಿ ಏನೇನು ಬೆಳವಣಿಗೆ ಆಗುತ್ತೆ ಅಂತ ನಿಮ್ಗೆ ಏನಷ್ಟೇ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡ್ತಾ.